ನಮ್ಮ ಮಾನ್ಯ ಸಿದ್ದರಾಮಯ್ಯ ಸರ್ ಹತ್ರ ನಾನು ಒಂದು ವಿಷಯನ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ. ಏನಂತಂದ್ರೆ, ನಿಮಗೆ ಅಥವಾ ಇಲ್ಲಿನ ಪೊಲೀಸ್ ಇಲಾಖೆಯವರಿಗೆ ಪ್ರಭಾಕರ ಭಟ್ಟನನ್ನ ಬಂಧಿಸುವ ಯಾವುದೇ ಸಾಧ್ಯತೆ ಇಲ್ಲದಿದ್ದರೆ ದಯವಿಟ್ಟು ಈ ಭೂಮಿಯ ಮೇಲೆ, ದೇಶದಲ್ಲಿ, ರಾಜ್ಯದಲ್ಲಿ ತುಂಬಾ ಹುಚ್ಚು ಆಸ್ಪತ್ರೆಗಳಿವೆ, ದಯವಿಟ್ಟು ಅವರನ್ನ ಅಲ್ಲಿ ಕರ್ಕೊಂಡೋಗಿ ಸೇರಿಸಿ, ಅವರಿಗೆ ಮದ್ದು ಕೊಡಿಸಿ. ಅಟ್ಲೀಸ್ಟ್ ಅಷ್ಟಾದ್ರೂ ನೀವು ಮಾಡಿ. ಬಾಯಿ ಬಿಟ್ರೆ ಗೋಮಾತೆ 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 ಅಂತ ಬೊಬ್ಬೆ ಹೊಡಿತಾರೆ. ಆದ್ರೆ ಇಲ್ಲಿ ನೈಜವಾಗಿ ನಿಂತಿರುವ ಮಾತೆಯರ ಬಗ್ಗೆ ಅವಾಚ್ಯವಾಗಿ ಪದ ಬಳಕೆ ಮಾಡುತ್ತಿರುವ ಪ್ರಭಾಕರ ಭಟ್ಟರನ್ನು ಬಂಧಿಸಲು ಇಲ್ಲಿ ಒಂದು ಗಂಡಸು ಇಲ್ಲ ಎಂಬುದು ಎಲ್ಲರಿಗೂ ವಿಷಾದವಾದಂತಹ ವಿಷಯವಾಗಿದೆ. ನಮಗೆ ನಮಗಿರುವ ಸ್ವಾಭಿಮಾನ, ಸೆಲ್ಫ್ ರೆಸ್ಪೆಕ್ಟ್ ನಮಗೆಲ್ಲವೂ ಇದೆ. ನಮಗೆ ರೆಸ್ಪೆಕ್ಟ್ ಬೇಕು. Dear honourable Chief Minister, this is not what you are giving and this is not we are asking. We are asking respect, we are asking safety, we are asking safeguard from you. ನಿಮ್ಮ ಅನ್ನಬಾಗ್ಯ, ನಿಮ್ಮ ಫ್ರೀ ಟ್ರಾವೆಲಿಂಗ್ ಫೆಸಿಲಿಟಿ, ನಿಮ್ಮ ಗ್ಯಾಸ್, ಮತ್ತೊಂದು ಇನ್ನೊಂದು, ನಮ್ಗೆ ಇದು ಯಾವುದು ಬೇಡ ಸ್ವಾಮಿ. ನಮಗೆ ನಮ್ಮ ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಬೇಕು, ನಮ್ಮ ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಬೇಕು. ಪ್ರಭಾಕರ ಭಟ್ರವರೇ, ನಿಮ್ಮ ಸಂಸ್ಕೃತಿ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಇಲ್ಲಿ ಕ್ರಿಸ್ಟಲ್ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಏನಂತಂದ್ರೆ, ನಿಮ್ಮ ಮನೆಯಲ್ಲಿ ಮನೆಯೇ ಮೊದಲ ಪಾಠಶಾಲೆ ಎಂಬಂತೆ ಮನೆಯಲ್ಲಿ ನಿಮಗೆ ಹೆಣ್ಣು ಮಕ್ಕಳಿಗೆ ಕಲಿಸಿಕೊಟ್ಟಂತ ನೀವು ಹೇಗೆ ಅವ್ರ ಜೊತೆ ಬಿಹೇವ್ ಮಾಡ್ತೀರಾ ಅನ್ನೋದು ಇಲ್ಲಿ ಕ್ರಿಸ್ಟಲ್ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇವತ್ತು ಮುಸ್ಲಿಂ ಹೆಣ್ಣು ಮಕ್ಕಳನ್ನ ಮುಂದಿಟ್ಟು ನೀವು ಓಟ್ ಹಾಕಿಸ್ಕೊಳ್ತಾ ಇದ್ದೀರಾ. ಇವತ್ತು ಇಲ್ಲಿ ನಾಳೆ ಪರಧರ್ಮೀಯರ ಹೆಣ್ಣು ಮಕ್ಕಳನ್ನು ನೀವು ಇದೇ ರೀತಿ ಹೇಳಿ ಅವರಿಂದಲೇ ನೀವು ಓಟ್ ಗಿಟ್ಟಿಸ್ಕೊಳ್ತೀರಾ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಬಾಯಿ ಬಿಟ್ರೆ ಪಾಕಿಸ್ತಾನಿಗೆ ಹೋಗಿ ಪಾಕಿಸ್ತಾನಿಗೆ ಹೋಗಿ ಅಂತ ಹೇಳ್ತೀರಾ. ಪ್ರಭಾಕರ ಭಟ್ರೆ, ನಿನ್ನನ್ನ ಯಾವ ಸ್ಮಶಾನಕ್ಕೆ ಕಳಿಸಬೇಕು ಅಂತ ನೀವೇ ಹೇಳಿ. ನಮಗೆ ಪಾಕಿಸ್ತಾನ್ ಬೇಕಿಲ್ಲ. ನಾವು ಈ ಭಾರತ ದೇಶದ ಮಣ್ಣಿನಲ್ಲಿ ಹುಟ್ಟಿ 5 ವಕ್ತ ನಮಾಜಿನಲ್ಲಿ ನಾವು ಈ ಮಣ್ಣನ್ನು ನಾವು ಚುಂಬಿಸುತ್ತೇವೆ. ಇಂತಹ ದೇಶ ಪ್ರೇಮವನ್ನ ನೀವು ನಮಗೆಲ್ಲರಿಗೂ ತಿಳಿಸುವ, ಹೇಳಿಕೊಡುವ ಅಗತ್ಯ ಯಾರಿಗೂ ಇಲ್ಲ. ನಮಗೆ ಹಿಜಾಬ್ ವಾಪಸ್ ತನ್ನಿ ಅಂತ ನಾವು ಎಲ್ಲೂ ಕೇಳಿಲ್ಲ. ಆ ಹಿಜಾಬಿನ ಹಕ್ಕನ್ನ ಸಂವಿಧಾನಿಕವಾಗಿ ತೆಗೆದುಕೊಳ್ಳುವ ಎಲ್ಲಾ ರೈಟ್ಸ್ ನಮಗಿದೆ. ನೀವ್ಯಾರು ಬಂದು ಹಿಜಾಬನ್ನ ಮುಂದೆ ಇಟ್ಟು ನಮ್ಮ ಹತ್ರ ಓಟ್ ಕೇಳಬೇಡಿ. ಅನ್ನದಾತ ಅನ್ನದಾತ ಸಿದ್ದರಾಮಯ್ಯ, ನಿಮ್ಮ ಅನ್ನ ನಮಗೆ ಬೇಕಿಲ್ಲ ಸ್ವಾಮಿ, ನಿಮ್ಮ ಅನ್ನ ನಮಗೆ ಬೇಕಿಲ್ಲ. ನಮಗೆ ಬೇಕಾಗಿರುವುದು ರೆಸ್ಪೆಕ್ಟ್. ಹೆಣ್ಣು ಮಕ್ಕಳಿಗೆ ಕೊಡುವಂತಹ ರೆಸ್ಪೆಕ್ಟ್ ಮಾತ್ರ ನಮಗೆ ಸಾಕು. ಬಾಕಿದೆಲ್ಲವೂ ನಾವು ನಾವಾಗೆ ದುಡಿದು ತಿಂತೇವೆ. ನಮ್ಮ ಕೈ ಕಾಲೆಲ್ಲ ಸರಿ ಇದೆ. ನಾವು ದುಡ್ಡು ಕೊಟ್ಟು ಬಸ್ಸಲ್ಲಿ ಹೋಗ್ತೀವಿ, ದುಡ್ಡು ಕೊಟ್ಟು ಅಕ್ಕಿ ತಗೊಳ್ತೀವಿ, ಎಲ್ಲವನ್ನು ನಾವು ನಮ್ಮ ಸ್ವಂತ ದುಡಿಮೆಯಿಂದ ನಾವು ಮಾಡ್ಕೊಳ್ತೀವಿ. ನಿಮಗಿರುವ ಕೆಲಸ ಏನಂದ್ರೆ ಹೆಣ್ಣು ಮಕ್ಕಳಿಗೆ ಸುರಕ್ಷತೆಯನ್ನು ಕೊಡೋದು ಮಾತ್ರ.